ನಾನು ಬೇರೆಯವ್ರ ತರ JCB JCB ಅಂತ ಡೈಲಾಗ್ ಹೇಳಲ್ಲ. ರಸ್ತೆ ಆಗಿಲ್ಲ ಅಂದ್ರೆ JCB ನಿಲ್ಸಿ ತೋರಿಸ್ತೀನಿ ನಾನು. ತಾಯಿಯವರು ಒಂದು ವಿಡಿಯೋ ಹಾಕಿ, ರಸ್ತೆ ಆಗಿಲ್ಲಪ್ಪ ಎಲ್ಲರೂ ಬಿದ್ದೋಗ್ತಿದೀವಿ ಅಂದ್ರು. ಪ್ರಶಾಂತ್ ನಗರದಲ್ಲಿ 10 ಮೀಟರ್ ರೋಡ್ ಇದ್ರು ನಾನು ಹಾಕಿಸ್ತೀನಿ, ನಾನು ಮಾತು ಕೊಡ್ತಾ ಇದ್ದೀನಿ. 10 ಕೋಟಿ ರೂಪಾಯಿ ರೋಡ್ ತೋರಿಸ್ತೀರಾ, ನಾನು ಹಾಕ್ಲಿಲ್ಲ ಅಂದ್ರೆ ಕೇಳಿ. MLA ಅವರೇ ನಮ್ ಚರಂಡಿ ಕ್ಲೀನ್ ಮಾಡಿಸಿ, ನಾನು ಮಾಡಿಸ್ತೀನಿ. MLA ಅವರೇ ನಮಗೆ ಸ್ಟ್ರೀಟ್ ಲೈಟ್ ಹಾಕ್ಸಿ, ನಾನು ಹಾಕಿಸ್ತೀನಿ. MLA ಅವರೇ ಕಸ ಎತ್ಸಿ, ನಾನು ಹಾಕ್ತೀನಿ. ಯಾಕೆಂದ್ರೆ ನಾನು ನಿಮ್ಮ ಸೇವಕ. ಚರಂಡಿ ಕ್ಲೀನ್ ಮಾಡ್ಸಕ್ಕೂ MLA ready, light ಹಾಕ್ಸಕ್ಕೂ ರೆಡಿ. ಬೇರೆಯವ್ರ ಥರ ನೀನು MLA ಚರಂಡಿ ನಾಲ್ಕು ಹೊಚ್ಚಲ್ಲೇ, ಲೈಟ್ ನಾಲ್ಕು ಹೊಚ್ಚಲ್ಲೇ, ಸಿದಕ್ ನಾಲ್ಕು ಹೊಚ್ಚಲ್ಲೇ ಅಂತೇಳಿ ಓಟ್ ಮಾತ್ರ ನಾಲ್ಕು ಹೊಚ್ತೀನಿ ಅಂದ್ರೆ ನೀವು ಹಾಕಲ್ಲ, ಅದು ನನಗೆ ಗೊತ್ತು.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.
ನಾನು ಬೇರೆಯವ್ರ ತರ JCB JCB ಅಂತ, ನಾನು ಬೇರೆಯವ್ರ ತರ JCB JCB ಅಂತ ಡೈಲಾಗ್ ಹೇಳಲ್ಲ. ರಸ್ತೆ ಆಗಿಲ್ಲ ಅಂದ್ರೆ JCB ನಿಲ್ಸಿ ತೋರಿಸ್ತೀನಿ ನಾನು. ಮೊದಲನೇದಾಗಿ ಅಣ್ಣ, ಎಲ್ಲ ಪ್ರಶಾಂತ್ ನಗರದ ಜನತೆಗೆ, ಸರ್ ನಾನು ಚಿಕ್ಕಬಳ್ಳಾಪುರದಲ್ಲೇ ಬೆಳೆದವನು. ನನಗೇನೊಂದು ಅಸಂಪ್ಷನ್ ಇತ್ತು ಅಂದ್ರೆ ಪ್ರಶಾಂತ್ ನಗರ ಮುನ್ಸಿಪಲ್ ಲೇಔಟ್ ತುಂಬಾ ಡೆವಲಪ್ ಆಗೋಗಿದೆ, ಎಲ್ಲ ಡೆವಲಪ್ ಆಗೋಗಿದೆ, ಸೊ ಇನ್ನೇನು ಪೆಂಡಿಂಗ್ ಇಲ್ಲ ಅನ್ನೋ ಅಸಂಪ್ಷನ್ ಅಲ್ಲೇ ನಾನು ಇದ್ದೆ. ಪ್ರಶಾಂತ್ ನಗರ ಮುನ್ಸಿಪಲ್ ಲೇಔಟು, ಅಫಿಷಿಯಲ್ ಇರೋ ಲೇಔಟು ಎಲ್ಲ ರಸ್ತೆಗಳಾಗೋಗಿದೆ ಅಂತ ಹೇಳ್ಬಿಟ್ಟು ನಾನು ಹೌಸ್ ಟು ಹೌಸ್ ವಿಸಿಟ್ಟು 14 ವಾರ್ಡು ಎಲ್ಲೂ ಡೆವಲಪ್ಮೆಂಟೇ ಇಲ್ವೋ ಆ ವಾರ್ಡ್ಗಳಿಗೆ ನಾನು ಭೇಟಿಗೆ ಹೋದೆ. ಆದರೆ ನನಗೆ ಗೊತ್ತಿಲ್ಲ, ನಾನು ಪ್ರಶಾಂತ್ ನಗರದಲ್ಲಿ ಅಭಿವೃದ್ಧಿ ಆಗಿದೆ ಬಿಡು, 20 ವಾರ್ಡ್ ಆದ್ಮೇಲೆ ಹಾಕೊಳ್ಳೋಣ ಅಂತಿದ್ದೆ. ಒಂದಿನ ನಮ್ಮ ಪೆರೇಸಂದ್ರ ರಘು ಅಣ್ಣ KSRTCಯಲ್ಲಿ ಇದ್ದಾರೆ, ರಘು ಅಣ್ಣ ಒಂದು ವಿಡಿಯೋ ಹಾಕಿದ್ರು. ರಘು ಅಣ್ಣ ಅಮ್ಮವರು, ನನ್ನ ತಾಯಿಯವರು ಒಂದು ವಿಡಿಯೋ ಹಾಕಿ, ರಸ್ತೆ ಆಗಿಲ್ಲಪ್ಪ ಎಲ್ಲರೂ ಬಿದ್ದೋಗ್ತಿದೀವಿ ಅಂದ್ರು. ನಾನೊಂದು ವಿಡಿಯೋ ಕಾಲ್ ಮಾಡಿ ನೋಡಿದೆ ಆ ರೋಡ್ನ, ನನ್ನ ಗಮನಕ್ಕೆ ತಂದ್ರು. ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಿಸ್ದೆ, 4 ದಿನಕ್ಕೆ ಮುಗೀತು. 5ನೇ ದಿನ ಉದ್ಘಾಟನೆಗೆ ಬಂದೆ. ಆವತ್ತು ಬಂದಾಗ ಈ ರೋಡ್ ತೋರಿಸಿದ್ರು, ಇದು ಹಾಕಿಸ್ದೆ. ಪ್ರಶಾಂತ್ ನಗರದಲ್ಲಿ 10 ಮೀಟರ್ ರೋಡ್ ಇದ್ರು ನಾನು ಹಾಕಿಸ್ತೀನಿ, ನಾನು ಮಾತು ಕೊಡ್ತಾ ಇದ್ದೀನಿ. ಈಗ ಒಂದೊಂದೇ ಆದ್ಮೇಲೆ, ಈಗ ಇದಾದ್ಮೇಲೆ ನಾನು ಜನತೆಗೆ ಹೇಳ್ತೀನಿ, ನೀವು ಯಾವ್ಯಾವ ರಸ್ತೆಗೆ ಕರ್ಕೊಂಡು ಹೋಗ್ತೀರೋ ಹೋಗ್ತೀನಿ, ನೋಟ್ ಮಾಡ್ಕೊಂತೀನಿ, ಎಸ್ಟಿಮೇಟ್ ಮಾಡಿಸ್ತೀನಿ. ಆದಷ್ಟು ಬೇಗ ನೀವು ಯಾವ ರೋಡ್ ಆದ್ರೂ ತೋರಿಸಿ, ನಮ್ಮ ಸರ್ಕಾರದಲ್ಲಿ ದುಡ್ಡಿದೆ, ನಾನು ರಸ್ತೆ ಹಾಕಿಸ್ತೀನಿ, ನನ್ನ ಅನುದಾನದಲ್ಲಿ ಹಾಕಿಸ್ತೀನಿ. ನೀವು ಎಷ್ಟು 10 ಕೋಟಿ ರೂಪಾಯಿ ರೋಡ್ ತೋರಿಸ್ತೀರಾ, ನಾನು ಹಾಕ್ಲಿಲ್ಲ ಅಂದ್ರೆ ಕೇಳಿ.
ನಾನು ನನ್ನ ಸರ್ಕಾರ ಅನುದಾನ ಕೊಡುತ್ತೆ, ಆದ್ರೆ ಕೆಲವು ಸಡನ್ ಆಗಿ ರಿಕ್ವೈರ್ಮೆಂಟ್ ಇದ್ದಾಗ ಸ್ವಲ್ಪ ಡಿಲೇ ಆಗ್ಬೋದು. ಈ ರಸ್ತೆ ತುಂಬಾ ಟೈಮ್ ಆಗೋಗುತ್ತೆ ಅಂತ ನಾನು ಬೇಗ ಸ್ಟಾರ್ಟ್ ಮಾಡಿಸ್ದೆ. ನಾನು ಎಲ್ಲಾ ರಸ್ತೆಗಳು ಹಾಕಿಸ್ತೀನಕ್ಕ. ಅಕ್ಕ, ಒಂದು ಸಾಮಾನ್ಯ ಹುಡುಗನನ್ನ ಪ್ರಶಾಂತ್ ನಗರಕ್ಕೆ ನಾನು ಈ ರೋಡ್ಗಿಂತ ದೊಡ್ಡ ಕೊಡುಗೆ ಕೊಟ್ಟಿದ್ದೀನಿ. ಪ್ರತಿ 4 ಮನೆಯಲ್ಲಿ ಒಂದು ಮನೆಯಲ್ಲಿರೋ ಹುಡುಗ ಅಥವಾ ಹುಡುಗಿ ಡಾಕ್ಟ್ರು ಇಂಜಿನಿಯರ್ ಆಗಿದ್ದಾರೆ ಅಂದ್ರೆ ಅದು ನನ್ನಿಂದ ಅಂತ ಹೇಳ್ತೀನಿ. ಪ್ರಶಾಂತ್ ನಗರದಲ್ಲೂ ನನಗೆ ಪ್ರತಿ 4 ಮನೆಯಲ್ಲಿ ಒಬ್ಬ ಡಾಕ್ಟ್ರು ಇಂಜಿನಿಯರ್ ಇರ್ತಾನೆ ಅಂದ್ರೆ ಅವ್ರು ನನ್ನ ಪಾಠ ಕೇಳಿದ್ದಾರೆ 2006 ಇಂದ 2012 ಮಧ್ಯೆ. ಸಾಕ. ಇದೇ ಪ್ರಶಾಂತ್ ನಗರದಲ್ಲಿ ತಮ್ಮ ಮಾಹಿತಿಗಿರ್ಲಿ, 70 ಜನ ಮಕ್ಕಳಿಗೆ ಮನೆ ಹತ್ರ ಹುಡ್ಕೊಂಡೋಗಿ ಯಾವುದೇ ಪಬ್ಲಿಸಿಟಿ ಇಲ್ಲದೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅದು ಟಿವಿಯಲ್ಲಿ ಸುದ್ದಿನೂ ಆಗಿಲ್ಲ. SSLC ಓದೋ ಮಗುಗೆ 1000, PUC ಓದೋ ಮಗುಗೆ 2000, ಡಿಗ್ರಿ ಇಂಜಿನಿಯರ್ ಮಾಡೋ ಮಗುಗೆ 3000 ಕೊಟ್ಟಿದ್ದೀನಿ. ನಾನು ಇನ್ನೊಂದು 15-20 ವರ್ಷದಿಂದ ಮುಷ್ಟೂರು ರೋಡ್ ಆಗಿರ್ಲಿಲ್ಲ. ನಾನು ಬಂದಿದ ತಕ್ಷಣ 3 ಕೋಟಿ ಎಲ್ಲ ಹಾಕದೆ ಈಗ ಕೆಲಸ ಸ್ಟಾರ್ಟ್ ಆಗಿದೆ. ಮಳೆಯಿಂದ ಸ್ವಲ್ಪ ಡಿಲೇ ಆಗ್ತಿದೆ. 3 ಕೋಟಿ ರೂಪಾಯಿ ಕೆಲಸ ಇನ್ 2 ತಿಂಗಳಲ್ಲಿ ಮುಷ್ಟೂರು ರೋಡು ಕಂಪ್ಲೀಟ್ ಆಗುತ್ತೆ. ದಿನ್ನೆ ಹೊಸಳ್ಳಿ ರೋಡು ಚಿಕ್ಕ ವಯಸ್ಸಿಂದ ಹಂಗೆ ಇತ್ತು. 2 ಕೋಟಿ 40 ಲಕ್ಷದಲ್ಲಿ ಹಾಕಿದ್ದೀನಿ. ಬೇಕು ಅಂದ್ರೆ ಫ್ರೀ ಇದ್ದಾಗ ಒಂದು ರೌಂಡ್ ಹೋಗಿ ಬನ್ನಿ. ದಿನ್ನೆ ಹೊಸಳ್ಳಿ ರೋಡ್ನ ನೀಟಾಗಿ ಮಾಡಿ ಕಂಪ್ಲೀಟ್ ಮಾಡಿದೀವಿ. ಕಂದವಾರ ಕೆರೆ ಪಕ್ಕದ ರೋಡ್ಗೆ ಸರ್ ನಿಮಗೆ ಮಾಹಿತಿ ಇರಲಿ, ಜನರಲ್ ಆಗಿ ರೋಡ್ ಹಾಕ್ಸಕ್ಕೆ 2.5-3 ಕೋಟಿ ಬೇಕು. ಪ್ರಾಬ್ಲಮ್ ಏನಾಗುತ್ತೆ, ನೀರ್ ಆ ಕಡೆ ಬಂದಾಗ ಆಗಲ್ಲ. ನಾನೆಲ್ಲ ಎವ್ಯಾಲ್ಯೂಯೇಷನ್ ತಗೊಂಡು ಎಸ್ಟಿಮೇಟ್ ತಗೊಂಡು ಕೆಳಗಡೆ ಪೈಪ್ ಲೈನ್ ಅಲ್ಲಿ ನೀರು ಹೋಗ್ಬೇಕು. ಆ ರೋಡ್ ಹಾಕಿದ್ರೆ ಇನ್ನೊಂದು 20 ವರ್ಷ ಸಮಸ್ಯೆ ಇರಬಾರ್ದು ಅಂತ 7 ಕೋಟಿ ವೆಚ್ಚದಲ್ಲಿ ರಸ್ತೆ ಹಾಕ್ತಿದ್ವಿ. 3 ಡಿಪಾರ್ಟ್ಮೆಂಟ್ ಕೋಆರ್ಡಿನೇಟ್ ಆಗ್ಬೇಕು. ಮೈನರ್ ಇರಿಗೇಷನ್ ಅವ್ರು ಬರಬೇಕು, ಕೆರೆ ಅಭಿವೃದ್ಧಿ ಅವ್ರು ಬರಬೇಕು. ಇಲ್ಲ ಸಿಂಪಲ್ ಆಗಿ ನಾನು ಹಾಕ್ಬಿಟ್ಟೆ ಅಂದ್ರೆ 2 ವರ್ಷಕ್ಕೆ ಹಾಳಾಗುತ್ತೆ. ಈಗ ಅದಕ್ಕೆ 7 ಕೋಟಿ ಕೊಟ್ಟಿದ್ದೀನಿ, 1ರಿಂದ 2 ತಿಂಗಳಲ್ಲಿ ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ಪ್ರಶಾಂತ್ ನಗರದ ಜನತೆಗೆ ನಾನು ಮಾತು ಕೊಡ್ತೀನಿ ಸರ್. ಸರ್ ಇಲ್ಲಿ ಕೆಲವರು ಮೋಸ್ಟ್ಲಿ ಈಗ ನೋಡಿ ನಮ್ಮ ರಘು ಅಣ್ಣ ಅವರು ನನ್ನ ಗಮನಕ್ಕೆ ತಂದ್ರು ರಸ್ತೆ ಆಯ್ತು ಸರ್. ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ ಸರ್. ನಾನು ಪ್ರತಿ ಮನೆಗೂ QR code ಕೊಟ್ಟಿದ್ದೆ ಸರ್. ನಾನು ನಾಳೆ ನಿಮ್ಮ ಮನೆಗಳ QR code ಕೊಡ್ತೀನಿ ಸರ್. ಸರ್ ನೀವು QR code scan ಮಾಡಿ, MLA ಅವರೇ ನಮ್ಮ ಚರಂಡಿ ಕ್ಲೀನ್ ಮಾಡಿಸಿ, ನಾನು ಮಾಡಿಸ್ತೀನಿ. MLA ಅವರೇ ನಮಗೆ ಸ್ಟ್ರೀಟ್ ಲೈಟ್ ಹಾಕ್ಸಿ, ನಾನು ಹಾಕಿಸ್ತೀನಿ. MLA ಅವರೇ ಕಸ ಎತ್ಸಿ, ನಾನು ಹಾಕ್ತೀನಿ. ಯಾಕೆಂದ್ರೆ ನಾನು ನಿಮ್ಮ ಸೇವಕ. ಚರಂಡಿ ಕ್ಲೀನ್ ಮಾಡ್ಸಕ್ಕೂ MLA ready, light ಹಾಕ್ಸಕ್ಕೂ ರೆಡಿ. ಬೇರೆಯವ್ರ ತರ ನೀನು MLA ಚರಂಡಿ ನಾಲ್ಕು ಹೊಚ್ಚಲ್ಲೇ, ಲೈಟ್ ನಾಲ್ಕು ಹೊಚ್ಚಲ್ಲೇ, ಶಿದಕ್ ನಾಲ್ಕು ಹೊಚ್ಚಲ್ಲೇ ಅಂತೇಳಿ ಓಟ್ ಮಾತ್ರ 4 ವರ್ಷ ಅಂದ್ರೆ ನೀವು ಹಾಕಲ್ಲ, ಅದು ನನಗೆ ಗೊತ್ತು. ಚರಂಡಿ ಕ್ಲೀನಿಂಗು ನಾನೇ ಮಾಡಿಸ್ತೀನಿ ಅಕ್ಕ. ಅಕ್ಕ QR ಕೋಡಲ್ಲಿ ತುಂಬಾ ಜನ ನನಗೆ ಹಾಕಿದ್ದಾರೆ. ಆದ್ರೆ ನೀವು ಇನ್ಮೇಲೆ ಏನ್ ಮಾಡಿ ಅಕ್ಕ, ಕಸ ವಿಲೇವಾರಿ ಆಗ್ಲಿಲ್ವಾ, QR ಕೋಡಲ್ಲಿ ನನಗೊಂದು ಕಂಪ್ಲೇಂಟ್ ಹಾಕಿ ಅಕ್ಕ. ಅಕ್ಕ 24 ಅವರ್ಸ್ ಅಲ್ಲಿ ಕಸ ಇದ್ರೆ ನನ್ನನ್ನು ಕೇಳಿ ಅಕ್ಕ. ನಾನು ಅದಕ್ಕೆ ಒಂದು 40 ಜನ ಟೀಮ್ ಇಟ್ಟಿದ್ದೀನಿ ಅಕ್ಕ. ಅಕ್ಕ 24x7 work ಮಾಡ್ತಿದೀವಿ. 5-6 ಸಾವಿರ ಜನ ಟೌನ್ ಅಲ್ಲಿ ತುಂಬಾ ಜನ ಸಮಸ್ಯೆ ಮಾಡಿ ನೋಡಿ. ಸ್ಟ್ರೀಟ್ ಲೈಟು 3 ವರ್ಷದಿಂದ ಇರ್ಲಿಲ್ಲ, ನಾನು ಬಂದೆ ಹಾಕಿಸ್ದೆ. ಇದೇ ಸಮಸ್ಯೆ ನೀವು ನನಗೆ ಮೊದಲೇ ಹೇಳಿದ್ದಿದ್ರೆ ಹಾಕ್ಸ್ಬಿಡ್ತಿದ್ದೆ.
ಎರಡನೇದು, ನಾನು 190 ಹಳ್ಳಿಗೆ ಸುತ್ತಿದ್ದೀನಿ ಸರ್. ಸರ್, ನಿಮ್ಗೊಂದು ಗೊತ್ತಿರಬೇಕು ಸರ್, ಯಾಕೆ ಅಡ್ಮಿನಿಸ್ಟ್ರೇಷನ್ನು ಮೊದಲು ಏನಾಗೋದು, ಅಳಬ್ರು ಏನ್ ಮಾಡೋರು, ನಾನು ಯಾರನ್ನೂ ವಿಮರ್ಶೆ ಮಾಡಲ್ಲ, ಅಳಬ್ರು ಏನ್ ಮಾಡೋರು, ಯಾವ್ದಾದ್ರು ಒಂದು ಹಳ್ಳಿಗೆ, ನಿಮಗೆ ಗೊತ್ತಿರಬೇಕು, ನಾನು ಭಾನುವಾರನೇ ಯಾಕೆ ಹಾಕೊಂಡೆ ಅಂದ್ರೆ ನಿಮಗೆ ಲೀವ್ ಇರುತ್ತೆ, ನಿಮ್ಮ ಟೈಮ್ ಟೇಬಲ್ ನೋಡ್ಕೊಂಡು ನಾನು ಪ್ರೋಗ್ರಾಮ್ ಮಾಡಬೇಕೇ ವಿನಃ ನಾನು ವೀಕ್ ಡೇಸಲ್ಲಿ ಮಧ್ಯಾಹ್ನ ಬಂದ್ರೆ ನೀವೆಲ್ಲಿ ಕಷ್ಟ ಹೇಳ್ಕೊಂತೀರಾ ಬಂದು ನನಗೆ.